ಸಣ್ಣದೊಂದು ಕನಸು ಕಟ್ಟಿ ಶಾಲಾ ಕಾಲೇಜು ವಿದ್ಯಾಭ್ಯಾಸದ ಜೊತೆಗೆ ಬದುಕಿನ ಭಾರವನ್ನ ಹೊತ್ತ ಆ ಬಾಲಕ ಶ್ರಮಜೀವಿಯಾಗಿ ಬೆಳಗ್ಗೆ ಪೇಪರ್ ಹಾಕುವ ಮೂಲಕ ತನ್ನ ತಾಯಿಗೆ ಸಹಕಾರಿ ಆಗಿ ನಿಂತ ಧಾರವಾಡದ ಯಶವಂತನಿಗೆ ಆತನ ಹುಟ್ಟುಹಬ್ಬಕ್ಕೆ ಸರ್ಪ್ರೈಸ್ ಕಾದಿತ್ತು.
ಬಿಡ್ರಿ, ಒಳಗೆ ಬಿಟ್ಬಿಡ್ರಿ.
ಹೌದು, ಧಾರವಾಡ ಮಂದಿಗೆಲ್ಲ ಈತ ಚಿರಪರಿಚಿತ. ತಂದೆ ಇಲ್ಲದ ಬಾಲಕ ತಾಯಿ ಆಸರೆಯಲ್ಲೇ ಬೆಳೆದು ಈತ ಹೂ ಕಟ್ಟುವ ಮೂಲಕ ಜೀವನ ಸಾಗಿಸುತ್ತಿದ್ದ. ಆತನ ತಾಯಿಗೆ ಹೆಗಲಾಗಿ ದುಡಿಯುತ್ತಿದ್ದ. ಈತನಿಗೆ ಎಂದಿನಂತೆ ಬೆಳಗ್ಗೆ ಪೇಪರ್ ಹಾಕುವ ಕಾಯಕದಲ್ಲಿದ್ದ ಯಶವಂತನಿಗೆ ಒಂದು ಸರ್ಪ್ರೈಸ್ ಕಾದಿತ್ತು. ಆ ಸರ್ಪ್ರೈಸ್ಗೆ ಕಾರಣ ಆತನ ಹುಟ್ಟುಹಬ್ಬ. ಆತ ಪೇಪರ್ ಹಂಚುತ್ತಿದ್ದ ಏಜೆನ್ಸಿ ಮಾಲೀಕ ಮನೋಹರ್ ಎನ್ನುವವರು ಆತ ಕೆಲಸ ಮಾಡುತ್ತಿದ್ದ ಸ್ಥಳದಲ್ಲಿಯೇ ಸಂಗಡಿಗರ ಮಧ್ಯ ಆತನ ಕೈಯಿಂದ ಕೇಕ್ ಕಟ್ ಮಾಡಿಸಿ ಶುಭ ಕೋರಿದ್ದರು.
ಭೂಮಿ ನಮ್ಗೊಂದು ಪಾಲ್ ಬೇಕಂತ ಕೇಳ್ತು.
ಯಶುನ್ ಕಡೆಯಿಂದ ಫಸ್ಟ್ ಭೂಮಿ ಪಾಲ್ ಫಸ್ಟ್.
ಅವ್ರು ತಿನ್ನಿಸ್ತಾರ, ಹಂಗೆ ಹೊಡೆದ್ ಬಿಡು.
ಇಲ್ಲ ನೋಡ, ಫೋನ್ ಇಲ್ಲೇ ಐತಿ.
ಇಲ್ಲಿ ನೋಡು, ಸರ್ ಫೋಟೋ ತೆಗಿಯತ್ತಾರ.
ಏ, ನಿನ್ ಫೋನ್ ಕೊಳ್ಳೆ
ದಿನ ಹಾಂ, ರೈಟ್.
ಅಂಕಲ್, ಒಂದು ಇಲ್ಲಿ ಮಠ ಅಷ್ಟೇ ತೆಗೀರಿ.
ಸ್ವಾವಲಂಬಿಯಾಗಿ ದುಡಿಯುತ್ತಾ ಧಾರವಾಡದ ಸಾಯಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಯಶವಂತ್ ಹೊನ್ನಳ್ಳಿ ತಾಯಿಗೆ ಏಕೈಕ ಪುತ್ರ. ತಂದೆ ಇಲ್ಲದ ಕೊರಗನ್ನ ಮರೆಸಿ ತನ್ನ ತಾಯಿಗೆ ಬಲವಾಗಿ ನಿಂತು ಮಳೆ ಚಳಿ ಎನ್ನದೇ ದಿನ ಬೆಳಗಾದ್ರೆ ಸಾಕು ಮನೆ ಮನೆಗೆ ತೆರಳಿ ಸುದ್ದಿ ಪತ್ರಿಕೆಗಳನ್ನ ತಲುಪಿಸುತ್ತಾನೆ. ಅದೇ ಕಾರ್ಯದಿಂದ ಬಂದ ಹಣದಿಂದ ತನ್ನ ವಿದ್ಯಾಭ್ಯಾಸ ನೋಡಿಕೊಳ್ಳುತ್ತಿದ್ದಾನೆ. ಮನೋಹರ ಅವರು ಆತನ ಹುಟ್ಟುಹಬ್ಬವನ್ನ ಆತನ ಸಂಗಡಿಗರ ಮಧ್ಯದಲ್ಲಿ ಆಚರಿಸುವ ಮೂಲಕ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಯಶವಂತನ ಖುಷಿಗೆ ಪಾರವೇ ಇರಲಿಲ್ಲ. ಬಡವರ ಮಕ್ಕಳಿಗೆ ಇಂತಹ ಖುಷಿ ಸಿಗುವುದು ಅಪರೂಪ. ಅಂತಹ ಕೆಲಸವನ್ನ ಮನೋಹರ್ ಅವರು ಮಾಡಿದ್ದಾರೆ. ಅವರ ಈ ಶ್ಲಾಘನೀಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. 9 Live News, Dharwad.